ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೆ ರಾತ್ರಿ ಊಟಕ್ಕೆ ಸೊಪ್ಪಿನ ಸಾಂಬಾರನ್ನ ಮಾಡೋಣ ಅಂತ ಹೇಳಿ ಸೊಪ್ಪೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪಿನ ಸಾಂಬಾರು ಹೆಲ್ತ್ಗೆ ತುಂಬಾ ಒಳ್ಳೆಯದಲ್ವಾ? ಮಕ್ಕಳೆಲ್ಲ ಹಾಗೆ ಕೊಟ್ಟರೆ ಸೊಪ್ಪಿನ ಸಾಂಬಾರನ್ನ ತಿನ್ನಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮೊದಲು ಒಲೆ ಮೇಲೆ ಕುಕ್ಕರ್ನ ಇಟ್ಕೊಂಡು ತೊಗರಿಬೇಳೆನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಬೇಕು. ಸ್ವಲ್ಪ ನೀರು ಕಾದ್ಮೇಲೆ ಅದಕ್ಕೆ ತೊಗರಿಬೇಳೆನ ಹಾಕಿ, ತೊಗರಿಬೇಳೆ ಹಾಕಾದ್ಮೇಲೆ ಸೊಪ್ಪನ್ನು ನಾವು ವಾಶ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ತೊಗರಿಬೇಳೆ ಹಾಕಾದ್ಮೇಲೆ ಸೊಪ್ಪನ್ನ ಹಾಕಿ, ನಿಮಗೆ ಬೇಕು ಅಂತ ಹೇಳಿದ್ರೆ ಕುಕ್ಕರ್ಗೆ ಹಾಕಿ, ಏನು ಬೇಡ ನಾನು ಹಾಗೇ ಬೇಯಿಸ್ಕೊತೀನಿ, ಏನಿಲ್ಲ ಲೈಟಾದರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಅದನ್ನು ಹಾಗೇ ಬೇಯಿಸ್ಕೊಬೋದು. ನಾನಂತೂ ಕುಕ್ಕರಲ್ಲಿ ಹಾಕಿ ಒಂದು ವಿಸಲ್ ಇಲ್ಲ ಎರಡು ವಿಸಲ್ ಹಾಕಿಸಿದ್ರೆ ಸಾಕು, ಸೊಪ್ಪು ಬೇಳೆ ಆರಾಮಾಗಿ ಬೆಂದ್ಬಿಡುತ್ತೆ. ಸೊಪ್ಪನ್ನ ಹಾಕಾದ್ಮೇಲೆ ಅದಕ್ಕೆ ಒಂದು ಐದಾರು, ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು, ನಿಮಗೆ ನಿಮ್ಮ ಟೇಸ್ಟ್ ಯಾವ ರೀತಿ ಇರುತ್ತೆ ಆ ರೀತಿಯಾಗಿ ಖಾರಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಅದು ಎಲ್ಲ ಒಂದು ಕುದಿ ಬಂದಮೇಲೆ ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ಕೂಗನ್ನ ವಿಸಲ್ ಇಲ್ಲ ಎರಡು ಕೂಗು ವಿಸಲ್ ತಗೊಂಡ್ರೆ ಸಾಕು. ಕು ಬೇಳೆ ಮತ್ತು ಸೊಪ್ಪು ಆರಾಮಾಗಿ ಬೆಂದಿರುತ್ತೆ ಬೆಂದಿರುತ್ತೆ. ಇದು ಬೆಂದಾದಮೇಲೆ ನಾವು ಸ್ವಲ್ಪ ಕುಕ್ಕರ್ ವಿಸಲೆಲ್ಲ ಆದಮೇಲೆ ಒಂದು ಫೈವ್ ಇಲ್ಲ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಾವು ಕುಕ್ಕರ್ನ ತೆಗೆದು ನೋಡಿದ್ರೆ ಆರಾಮಾಗಿ ಬೇಳೆ ಬೆಂದಿರುತ್ತೆ. ನೋಡಿ ಇವಾಗ ಕುಕ್ಕರು ಕೂಗಿದೆ, ತೆಗೆದು ನೋಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಬೇಳೆ ಬೆಂದಿದೆ ಅಂತ. ಬೇಳೆ ಸೊಪ್ಪು ಸೂಪರಾಗಿ ಬೆ ಬೆಂದಿದೆ. ಮೊಸಪ್ಪು ಸಾಂಬಾರಿಗೂ ಈ ಥರ ಬೆಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಬೆಂದಮೇಲೆ ಇದು ಸ್ವಲ್ಪ ಆರೋದ್ಕಿಂತ ಮುಂಚೆ ನಾನು ಬೆಳ್ಳುಳ್ಳಿ, ಮೆಣಸು ಮತ್ತು ಕಾಯಿ ತುರಿ, ಕಾಯಿ ಕಾಯಿ ತುರಿ ಆದರೂ ಆಗುತ್ತೆ, ಕಾಯಿ ಪೀಸಸ್ ಆದರೂ ಆಗುತ್ತೆ, ಮತ್ತು ಅದಕ್ಕೆ ಜೀರಿಗೆ, ಇದು ನಾಲ್ಕನ್ನು ಹಾಕಿ ನಾನು ರುಬ್ಕೊಂಬರ್ತೀನಿ. ಯಾಕೆಂದರೆ ಕಾಯಿ ಸೊಪ್ಪು ಹಾಕಿದ ತಕ್ಷಣ ಅದು ಕಾಯಿ ರುಬ್ಬಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ನೆಕ್ಸ್ಟ್ ಅದಕ್ಕೆ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಸೊಪ್ಪು ಮತ್ತು ಬೇಳೆ ಮೆಣಸಿನ್ಕಾಯಿ, ಅದು ಕ್ಲೀನಾಗಿ ಆರಿದೆ. ಆರಿದ ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹೋಗಿ ರುಬ್ಕೊಂಡು ಬರ್ತೀನಿ. ಅದು ತುಂಬ ನುಣ್ಣಗೆ ರುಬ್ಬಿದ್ರೆ ಸಾಂಬಾರು ತುಂಬಾ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ ತುಂಬ ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡಾದಮೇಲೆ ನಾನು ಒಲೆ ಮೇಲೆ ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ಜೀರಿಗೆ, ಸಾಸಿವೆ ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚಟಪಟ ಅಂತ ಜೀರಿಗೆ ಸಾಸಿವೆ ಅಂದಮೇಲೆ ಅದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಇದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹಾಕಿದ್ರೂ ಆಗುತ್ತೆ, ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಆಗುತ್ತೆ. ಮತ್ತು ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದರೆ ತುಂಬಾ ಟೇಸ್ಟ್ ಇರುತ್ತೆ. ಇದಕ್ಕೆ ಮೇನ್ ಏನಂತ ಅಂದರೆ ಬೆಳ್ಳುಳ್ಳಿ. ಎಷ್ಟು ಬೆಳ್ಳುಳ್ಳಿನ ಹಾಕ್ತೀರಾ ಅಷ್ಟು ಸಾಂಬಾರು ತುಂಬಾ ರುಚಿ ಕೊಡುತ್ತೆ. ನೋಡಿ ಮಕ್ಕಳಿಗೆ ಹಾಗೇ ಕೊಟ್ಟರೆ ಸೊಪ್ಪನ್ನು ತಿನ್ನಲ್ಲ, ತುಂಬಾ ಹಠ ಮಾಡ್ತಾರೆ. ಬಟ್ ಮಕ್ಕಳಿಗೆ ತುಂಬಾ ಪ್ರೋಟೀನ್ ಇರೋದ್ರಿಂದ ಸೊಪ್ಪನ್ನ ಕೊಡಲೇಬೇಕು. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಬಾಯಿಗೆ ಸಿಗಲ್ಲ, ಅದರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ಸಾನ್ವಿಗೆ ಈ ಸಾಂಬಾರು ತುಂಬಾ ಇಷ್ಟ. ಮಾಮೂಲಿ ಸೊಪ್ಪಿನ ಸಾಂಬಾರು ಮಾಡಿದ್ರೆ ಅವಳು ತಿನ್ನಲ್ಲ. ಸೊಪ್ಪು ಸಿಗುತ್ತೆ ಮತ್ತು ಪಲಾವ್ಗೆಲ್ಲ ಸೊಪ್ಪು ಹಾಕಿದ್ರೆ ಸೊಪ್ಪನ್ನ ಆಯ್ದಿಡ್ತಾಳೆ. ಈ ಥರ ಸೊಪ್ಪಿನ ಸಾಂಬಾರು ಮಾಡಿದ್ರೆ ಮಕ್ಕಳು ಆರಾಮಾಗಿ ತಿಂತಾರೆ. ನೆಕ್ಸ್ಟು ನಾವು ರುಬ್ಬಿಟ್ಕೊಂಡಿರ್ತೀವಲ್ವ, ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಟಿರೋ ಮಸಾಲೆನ ಹಾಕಿ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಗ್ರೀನ್ ಗ್ರೀನಾಗಿ ಕಾಣ್ತಾ ಇದೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ಚಿಕ್ಕವರಾಗಿದ್ದಾಗ ನಮ್ಮ ಮನೇಲಿ ಜಾಸ್ತಿ ಮಾಡ್ತಾಯಿದ್ರು, ನನಗಿಷ್ಟ ಅಂತ ಹೇಳಿ ನಾನು ಅದಕ್ಕೋಸ್ಕರ ಇಲ್ಲಿ ನಮ್ಮ ಮನೇಲೂ ಮಾಡ್ತೀನಿ. ಇದು ಒಂದು ಕುದಿ ಬಂದಮೇಲೆ ಚೆನ್ನಾಗಿ ಕುದೀತಾ ಇದೆ ಅಂದಾಗ ಇದಕ್ಕೆ ಉಪ್ಪನ್ನ ಹಾಕಿ, ಯಾಕೆ ಅಂದರೆ ನಾವು ಮುಂಚೆ ಯಾವುದೇ ರೀತಿ ಉಪ್ಪನ್ನು ಕಾಳಿಗೂ ಹಾ ಸೊಪ್ಪು ಮತ್ತು ಬೇಳೆ ಬೇಯಿಸಿದಾಗೂ ಹಾಕಿರಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದು ಚೆನ್ನಾಗಿ ಕುದಿ ಬರೋವರೆಗೂ ಕೈ ಆಡಿಸ್ತಾ ಇರಿ. ಯಾಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಸೊಪ್ಪು ಬೇಳೆ ಹಾಕಿರ್ತೀವಲ್ವ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಾದ್ಮೇಲೆ ಅದು ಚೆನ್ನಾಗಿ ಕುದಿ ಬಂದಿದೆ, ಇನ್ನೇನು ಆ ಸ್ಟೌವ್ನ ಆಫ್ ಮಾಡ್ತೀವಿ ಇನ್ನೊಂದು ಫೈವ್ ಮಿನಿಟ್ಸ್ ಅಂತ ಅನ್ನಿಸ್ ಅಂದ್ಕೊಳ್ಳುವಾಗ ನಾವು ಇದಕ್ಕೆ ಏನು ಹಾಕಬೇಕು ಅಂದರೆ ಹಾಲನ್ನ ಹಾಕಬೇಕು. ಹಾಲು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್. ಯಾಕೆಂದರೆ ನಾವು ಯಾವುದೇ ರೀತಿ ಟೊಮೊಟೊ ಈರುಳ್ಳಿ ಏನು ಹಾಕಿರಲ್ಲ ಅಲ್ವಾ, ಗದ್ರು ಬರಬಾರ್ದು ಸಾಂಬಾರು ಅಂತ ಹೇಳಿ ಹಾಲನ್ನ ಹಾಕಬೇಕು. ಒಂದು ಅರ್ಧ ಲೋಟ ಹಾಲನ್ನ ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಒಂದು ಸಲ ಮಾಡಿ, ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ತುಂಬ ತುಂಬಾ ಸಿಂಪಲ್, ಏನು ಅಷ್ಟೊಂದು ರಿಸ್ಕ್ ಅಂತ ಅನಿಸಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಇವತ್ತಿನ ಊಟಕ್ಕೆ ನಾನು ಯಾವ ರೀತಿ ಊಟನ ಹಾಕೊಟ್ಟೆ ನನ್ನ ಹಸ್ಬೆಂಡ್ಗೆ ಅಂತ ಹೇಳಿದ್ರೆ, ನಾನು ಫುಲ್ ಮೀಲ್ಸ್ ಅಂತಲೇ ಹೇಳ್ಬೋದು. ಮಜ್ಜಿಗೆ ಮೆಣಸಿನ್ಕಾಯಿ ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳಿದ್ರೆ ಉದ್ದಿನ ಹಪ್ಪಳ, ಹಾಗೆಯೇ ನಾನು ಸೊಪ್ಪು ಮತ್ತು ಬೇಳೆನ ಬೇಯಿಸಿ ಇಟ್ಕೊಂಡಿದ್ನಲ್ವ, ಅದ್ರದ್ದನ್ನ ಸ್ವಲ್ಪ ಮೊದಲೇ ತೆಗೆದಿಟ್ಟಿದ್ದೆ ನಂಚ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿ. ಇಳ್ಳಿಕಾಯಿ, ಉಪ್ಪಿನಕಾಯಿ, ಸಾಂಬಾರು, ರೈಸು. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಆಲ್ರೆಡಿ ಟೈಮ್ ಆಗೋಗಿತ್ತು, ಅದಕ್ಕೆ ಅದಕ್ಕೋಸ್ಕರ ಮುದ್ದೆನ ಮಾಡಲಿಲ್ಲ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಥರ ಆ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತೀನಿ, ನೋಡಿ. ಖಂಡಿತವಾಗ್ಲೂ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching. Bye, take care, good night.